Hello friends, good morning.
ಇವತ್ತು ನಮ್ಮ ಮನೇಲಿ ನಾವು ಸ್ವರ್ಣ ಗೌರಿ
ಸ್ಕೂಲ್ ಕೆಲಸ ಬಿಟ್ಟು ಬಂದೀನಿ.
ಸ್ವರ್ಣ ಗೌರಿ ಹಬ್ಬನ ಮಾಡ್ತಾ ಇದ್ದೀವಿ. ಆಯಿತು, ಪೂಜೆ ಎಲ್ಲ ಮುಗೀತು. ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟಿಗೆ ಕೇಸರಿ ಭಾತು ಮತ್ತು ಉಪ್ಪಿಟ್ಟು ರೆಡಿಯಾಗಿದೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮ್ಮನ ಮನೆಯಲ್ಲಿ ಸ್ವರ್ಣ ಗೌರಿ ಹಬ್ಬನ ಜೋರಾಗಿ ಆಚರಣೆ ಮಾಡ್ತಾರೆ. ಹಾಗಾಗಿ ಅಮ್ಮನ ಮನೆಗೆ ಪ್ರತಿ ವರ್ಷವೂ ಕೂಡ ಈ ಸ್ವರ್ಣ ಗೌರಿ ಹಬ್ಬಕ್ಕೆ ಬರ್ತೀವಿ. ಅದಾದ ನಂತರ ಇಲ್ಲಿ ಬಾಗ್ಣನೂ ಪ್ರತಿ ವರ್ಷವೂ ಕೂಡ ಬಾಗ್ಣ ಕೊಡೋದ್ರಿಂದ ಅಮ್ಮ ಮತ್ತು ಚಿಕ್ಕಮ್ಮ ನಾವು ಕೂಡ ಇಬ್ಬರು ಕೂಡ ಪ್ರತಿ ವರ್ಷವೂ ತಪ್ಪದೆ ಹಾಜರಾಗ್ತೀವಿ. ಈ ವರ್ಷ ಇನ್ನೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೆಂಗಳೂರಿಂದ ಅಕ್ಕ ಅವರೆಲ್ಲ ಬರ್ತಿದ್ದಾರೆ. ಅಂದರೆ ಈ ಹಬ್ಬಕ್ಕೆ ಬರಲಿಲ್ಲ ಅವರು. ನೆಕ್ಸ್ಟ್ ಡೇ ನಾಳೆ ನಾವು ಗೌರಿ ಹಬ್ಬದ ನೆಕ್ಸ್ಟ್ ಡೇ ಗಣೇಶ ಬರೋ ದಿನ ಹುತ್ತಕ್ಕೆ ಹಾಲೆರೆದು ಬರ್ತೀವಿ, ಚೌತಿ ನಾಗಪ್ಪನ ಮಾಡ್ತೀವಿ. ಹಾಗಾಗಿ ಅಕ್ಕ ಅಂದ್ರೆಲ್ಲರೂ ಕೂಡ ಬಂದಿದ್ದರು ಈ ವರ್ಷ. ಹಾಗೆ ಅದಕ್ಕಾಗಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳಿದ್ದು. ಈಗ ಗೌರಿ ಹಬ್ಬಕ್ಕೆ ಮೊದಲಿಗೆ ನಾವು ಕೂಡ ರಾತ್ರಿ ಎಲ್ಲರದ್ದು ಕೂಡ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸ್ವಲ್ಪ ಟೈಮ್ ಆಗೋಗ್ಬಿಟ್ಟಿತ್ತು. ರಾತ್ರಿಯೇ ಸ್ವಲ್ಪ ಸ್ಯಾರಿ ಡ್ರಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಯಾಕೆಂದರೆ ಅಮ್ಮಂಗೆ ಬೆಳಿಗ್ಗೆ ಬೇಗ ಪೂಜೆ ಆಗಿಬಿಡಬೇಕು. ಹಾಗಾಗಿ ನಾವು ಕೂಡ ಬೇಗನೆ ಸ್ವಲ್ಪ ರಾತ್ರಿ ಒಂದಷ್ಟು ತಯಾರಿಗಳನ್ನ, ಪೂಜೆಗೆ ಬೇಕಾಗಿರೋಂತಹ ಐಟಮ್ಸ್ನ ಅಥವಾ ಅದು ಮಂಟಪ ಅಂದರೆ ಹಾಕೋದೆಲ್ಲ ಮಾಡ್ಕೊಂಡ್ವಿ. ಇದನ್ನ ಬ ಈಗ ಬಾಗ್ನನ ದೇವರಿಗೆ ಅರ್ಪಿಸ್ತಾ ಇದ್ದೀವಿ ದೇವಿಗೆ.
ಹಂಗೆ ಸುಮ್ಮನೆ ಇದು ಮಾಡಿಬಿಡು.
ಮೇಲೊಂಚೂರು
ಆಂಟಿ.
ಈ ಒಂದು ಮೊರದ ಬಾಗಣ ಅಥವಾ ತಟ್ಟೆ ಬಾಗಣದಲ್ಲಿ ಬಾಗಣಕ್ಕೆ ಇಡೋಂತಹ ಎಲ್ಲ ಐಟಮ್ಸು, ತೆಂಗಿನಕಾಯಿ, ಹೂವು, ಒಂದು ಐದು ಥರದ ಹಣ್ಣು, ಐದು ಥರದ ತರಕಾರಿಗಳು, ಉಡಕ್ಕಿ ಸಾಮಾನು ಪ್ರತಿಯೊಂದು ಕೂಡ, ಚಕ್ಲಿ, ಕರ್ಜಿಕಾಯಿ, ಏನೇನು ಹಬ್ಬಕ್ಕೆ ಎಲ್ಲ ಏನೇನು ಮಾಡಿರ್ತೀವೋ ಬೇಳೆ ಕಾಳುಗಳು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಪ್ರತಿಯೊಂದನ್ನು ಇದರಲ್ಲಿ ಇಟ್ಟಿರ್ತಾರೆ. ಇದನ್ನೇ ಬಾಗಣ ಅಂತ ಹೇಳುವಂಥದ್ದು.
ಅವು ತಟ್ಟೆ ಬಿಡಿ. ಬಾ.
ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರದು ಇಬ್ರಿಗೂ ಕೂಡ ಬಾಗಣನ ಕೊಟ್ವಿ. ಅದಾದ ನಂತರ ಕೊನೆಯದಾಗಿ ನನಗೆ ಇಬ್ಬರು ಕೂಡ ಸೇರಿಕೊಂಡು, ಅಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಸೇರಿಕೊಂಡು ನನಗೂ ಕೂಡ ಬಾಗಣನ ಕೊಟ್ಟರು. ಅದಾದಮೇಲೆ ಮತ್ತೊಮ್ಮೆ ಎಲ್ರಿಗೂ ಕೂಡ ಕಳಸದ ಆರತಿನ ಫಸ್ಟ್ ದೇವರಿಗೆ ಕಳಸದ ಆರತಿನ ಮಾಡ್ತೀವಿ. ಪೂಜೆ ಅಂದರೆ ನಮ್ಮಲ್ಲಿ ಗೊತ್ತೇ ಇದೆ ನಿಮ್ಗೆಲ್ರಿಗೂ, ಕಳಸ ಕಂಕಣ ಇಲ್ಲದೆ ಯಾವುದೇ ಪೂಜೆ ನಡೆಯೋದಿಲ್ಲ. ಹಾಗಾಗಿ ಬೆಳಿಗ್ಗೆನೇ ಇಷ್ಟೂ ಪೂಜೆನೂ ಕೂಡ ಬೆಳಿಗ್ಗೆನೇ ಆಗೋಯ್ತು. ಸುಮಾರಾಗಿ ಒಂದು ಏಳುವರೆ ಎಂಟು ಗಂಟೆ ಒಳಗೆಲ್ಲ ಪೂಜೆ ಎಲ್ಲ ಮುಗಿದು ಬಾಗಣ ಎಲ್ಲ ಕೊಟ್ಟುಬಿಟ್ಟು ಆಗಿತ್ತು. ಇಲ್ಲಿ ನೋಡ್ಬೋದು, ಅಮ್ಮಂಗೆ ಮೊರದ ಬಾಗಣ, ಹಾಗೆ ನನಗೆ ಮತ್ತು ಆಂಟಿ ಚಿಕ್ಕಮ್ಮಗೆ ತಟ್ಟೆ ಬಾಗಣನ ಕೊಟ್ಟರು. ಅಮ್ಮನೇ ಪ್ರತಿ ವರ್ಷವೂ ಕೊಡೋದು. ಹಾಗೆ ಕೊನೆಯದಾಗಿ ದೇವ್ರಿಗೂ ಕಳಸದ ಆರತಿನ ಮಾಡಿ ಅದಾದಮೇಲೆ ಚಿಕ್ಕಮ್ಮ ಮತ್ತು ಅಮ್ಮಂಗೆ ಕೂಡ ಕಳಸದ ಆರತಿನ ಮಾಡ್ತಾಯಿದ್ದೀನಿ.
ನಾವೇ
ಪ್ರತಿಯೊಬ್ಬರಿಗೂ ಕೂಡ ಅಂದರೆ ಯಾರೇ ಮನೆಗೆ ಮುತ್ತೈದೆ ಬಂದರೂ ಕೂಡ ಉಡಿನ ಕೊಟ್ಬಿಟ್ಟು, ಉಡಿ ತುಂಬಿಟ್ಟು, ಅರಿಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು, ಹೂವೆಲ್ಲ ಕೊಟ್ಬಿಟ್ಟು ಉಡಿ ತುಂಬಿ ಈ ಒಂದು ಕಳಸದ ಆರತಿನ ಮಾಡಬೇಕು. ವಿಶೇಷವಾಗಿ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಕಡಲೆಕಾಳು, ಸೌತೆಕಾಯಿ, ಹಾಗೆ ಒಂದು ಐದು ಥರದ ಹಣ್ಣು, ಉಡಿಯಲ್ಲಿ ಐದು ಥರದ ಹಣ್ಣು, ಹೂವು ಪ್ರತಿಯೊಂದನ್ನು ಕೂಡ ಇಟ್ಟು, ಚಕ್ಲಿ, ಕರ್ಜಿಕಾಯಿ ಎಲ್ಲ ಏನೇನು ಮಾಡಿರ್ತಾರೆ ಹಬ್ಬಕ್ಕೆ, ಎಳ್ಳಿನ ಉಂಡೆ, ಕಡಲೆ ಏನು, ಅಕ್ಕಿ ಹಿಟ್ಟಿನ ತಂಬಿಟ್ಟು, ಇಷ್ಟನ್ನು ಕೂಡ ಉಡಿನಲ್ಲಿ ಇಟ್ಟು ಕೊಡುವಂತಹ ಪದ್ಧತಿ ಈಗಲೂ ಇದೆ. ಕೊನೆಯದಾಗಿ ನನಗೂ ಕೂಡ ಕಳಸದ ಆರತಿನ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಪೂಜೆ ಆಗ್ತಾ ಇದೆ ಈಗ.
ಹ್ಮ್.
ಹಾ, ಎಲ್ಲ ಬಂದಾಳೆ, ಮಗಳೆಲ್ಲ ಬಂದಾಳೆ.
ಆತಲೆ ಆತು ಪೂಜೆ. ಅಪ್ಪಿ.
Hello friends, good morning.
ಇವತ್ತು ನಮ್ಮ ಮನೇಲಿ ನಾವು ಸ್ವರ್ಣ ಗೌರಿ
ಸ್ಕೂಲ್ ಕೆಲಸ ಬಿಟ್ಟು ಬಂದೀನಿ.
Swarna Gauri ಹಬ್ಬನ ಮಾಡ್ತಾ ಇದ್ದೀವಿ. ಆಯಿತು, ಪೂಜೆ ಎಲ್ಲ ಮುಗೀತು. ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟಿಗೆ ಕೇಸರಿ ಭಾತು ಮತ್ತು ಉಪ್ಪಿಟ್ಟು ರೆಡಿಯಾಗಿದೆ.
ನಾನು ಅವ್ರ ಮಗಳು ಸಿರಿ ಅಂತ. ನೀವಂತೂ ತವರಿಗ್ ಬಾ ತಂಗಿ ಅನ್ನಲ್ಲ.
ಬನ್ನಿ. ಪೂಜೆ ಎಲ್ಲ ಬೆಳಗ್ಗೆನೇ ಆಗೋಗ್ಬಿಡ್ತು. ನಾವು ಅಮ್ಮಂಗೆ ಹೆಂಗಪ್ಪ ಅಂದರೆ ಬೇಗ ಪೂಜೆ ಆಗಿಬಿಡ್ಬೇಕು, ಹಾಗಾಗಿ ಬೇಗನೆ ರೆಡಿ ಮಾಡಿಕೊಂಡು ರಾತ್ರಿನೇ ಸ್ವಲ್ಪ ಎಲ್ಲ ತಯಾರಿ ಮಾಡಿಕೊಂಡು ಬೇಗನೆ ಮಾಡ್ಕೊಂಡ್ವಿ ಪೂಜೆನ. ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಪೂಜೆ ಎಲ್ಲ ಮುಗಿದು ತಿಂಡಿ ಎಲ್ಲ ಆಗಿ ಕೂತ್ಕೊಂಡ್ವಿ. ಹಾಗೆ ಇಲ್ಲಿ ಅರ್ಪಿತಂಗೂ ಕೂಡ ಉಡಿ ತುಂಬ್ತಾ ಇದ್ದೀನಿ. ಅದಾದಮೇಲೆ ಈ ಗೌರಿ ಹಬ್ಬಕ್ಕೆ ನಮ್ಮೂರಲ್ಲಿ ಅಂದರೆ ಊರಿನ ಹೆಣ್ಮಕ್ಳೆಲ್ಲ ಬಂದಿರ್ತಾರೆ ಈ ಹಬ್ಬಕ್ಕೆ ಬಾಗ್ನ ಕೊಡೋದ್ರಿಂದ ವಿಶೇಷವಾಗಿ. ಹಾಗೆಯೇ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಸಿಗ್ತಾರೆ ಈ ಹಬ್ಬದಲ್ಲಿ. ಹಾಗಾಗಿ ನನ್ನ ಫ್ರೆಂಡ್ ಮನೆಗೂ ಕೂಡ ನಾವು ಹೋಗಿ ಕೆಲವೊಂದಷ್ಟು ಅಲ್ಲೇ ಪಿಕ್ನ ತೆಗೆದುಕೊಂಡ್ವಿ. ಅದಾದಮೇಲೆ ಸಂಜೆಗೆ ನಾವು ನಮ್ಮ ಊರ ಹತ್ರನೇ ಬರುತ್ತೆ ಈ ಒಂದು ಸ್ಥಳ, ಹುಲಿಕೆರೆ ಹತ್ರ ಬರುವಂತಹ ಕರಡಿಗವಿ ಮಠ ಅಂತ ಹೇಳ್ಕೊಂಡು ಇದು ಒಂದು ಮಠ. ಹಾಗೆ ಇಲ್ಲಿ ನೋಡ್ಬೋದು ಮಲೆನಾಡಿನ ಹಚ್ಚ ಹಸುರಿನ ವಾತಾವರಣ ಕಣ್ಣಿಗೆ ಎಷ್ಟು ಮುದ ನೀಡ್ತಾ ಇದೆ ಅಂತ ಹೇಳ್ಕೊಂಡು.
ನೋಡ್ದ ಜೇನ ಸಮಂತ ಜೇನ್ ನೋಡ್ದ.
ಯಾಕೆ ಅರ್ಪಿತಕ್ಕ?
ನಾವಿಲ್ಲಿ ಬಂದಾಗೇನೆ ಆಲ್ರೆಡಿ ಸ್ವಲ್ಪ ಟೈಮ್ ಆಗೋಗ್ಬಿಟ್ಟಿತ್ತು. ಅದರಲ್ಲೂ ಸ್ವಲ್ಪ ಮೋಡ ಆಗಿರೋದ್ರಿಂದ ಬೇಗ ಐದೂವರೆಗೆಲ್ಲ ಟೈಮು ಕತ್ತಲೆ ಆಗೋಗ್ಬಿಡ್ತು. ಹಾಗಾಗಿ
ಇವಾಗ ನಾವು ಬಂದಿದ್ದೀವಿ ನಮ್ಮ ಊರ ಹತ್ರನೇ ಇರುವಂತಹ ಕರಡಿಗವಿ ಅಂತಕ್ಕಂಥ ಮಠಕ್ಕೆ. ಹುಲಿಕೆರೆ ಹತ್ರ ಬರುತ್ತೆ ಇದು, ಸಕ್ಕರೆಪಟ್ಟಣದಿಂದ ಹತ್ರ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಒಂದು ಮಠಕ್ಕೆ ನಾವು ಯಾವಾಗ್ಲೂ ಬರ್ತಿದ್ವಿ, ಅವಾಗ ರಜಾ ಇದ್ದಾಗೆಲ್ಲ ಬರ್ತಿದ್ವಿ. ನೋಡ್ಬೋದು, ನಿಮ್ಗೆ ತೋರಿಸ್ತೀನಿ ಈಗ. ಸ್ಟೆಪ್ಸ್ ಎಲ್ಲ ಚೆನ್ನಾಗಿದೆ ನೋಡಿ, ವ್ಯೂ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಮೇಲ್ಗಡೆ ದೇವಸ್ಥಾನ ತುಂಬ ಚೆನ್ನಾಗಿದೆ, ಬೆಟ್ಟದ ಮೇಲಿರುವಂತಹ ದೇವಸ್ಥಾನ. ಬಟ್ ಏನಪ್ಪ ಅಂತ ಹೇಳ ಹೇಳ್ಕೊಂಡ್ರೆ ನಾವು ಲೇಟಾಗಿ ಬಂದುಬಿಟ್ವಿ ದೇವಸ್ಥಾನಕ್ಕೆ. ಹಾಗಾಗಿ ಮೇಲೆ ಹತ್ತಕ್ಕೆ ಸ್ವಲ್ಪ ಭಯನೇ ಆಗೋಯ್ತು ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಅಷ್ಟೊತ್ತಲ್ಲಿ ಯಾರೂ ಕೂಡ ಅಲ್ಲಿ ಇರಲೂ ಇಲ್ಲ. ಹಾಗಾಗಿ ಸುಮ್ಮನೆ ಯಾಕೆ ಅಂತ ಹೇಳ್ಕೊಂಡು ನಾವು ಕೂಡ ನೋಡೋಣ ನೆಕ್ಸ್ಟ್ ಟೈಮು ಅಂತ ಹೇಳ್ಬಿಟ್ಟು ಕೆಳಗಡೆನೆ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಹಾಗೆ ಅಲ್ಲೇ ಒಂದು ಪಿಕ್ನ ತೆಗೆದುಕೊಂಡ್ವಿ. ತುಂಬ ವರ್ಷಗಳ ನಂತರ ಈ ಒಂದು ಸ್ಥಳಕ್ಕೆ ಬಂದಿದ್ದು ನಾವು. ದರ್ಶನ ಆಗಲಿಲ್ವಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ನೋಡೋಣ ನೆಕ್ಸ್ಟ್ ಟೈಮ್ ಅಂದ್ಕೊಂಡ್ವಿ. ಮಕ್ಕಳೆಲ್ಲ ಇದ್ದಿದ್ದರಿಂದ ಮತ್ತು ಟೈಮ್ ಬೇರೆ ಆಗಿತ್ತು, ಆಲ್ರೆಡಿ ಮೋಡ ಆಗಿಬಿಟ್ಟಿತ್ತು, ಮತ್ತು ಮಳೆ, ಸ್ವಲ್ಪ ಸ್ಟೆಪ್ಸ್ ಜಾಸ್ತಿನೇ ಇದೆ ಅಂದ್ಕೊತೀನಿ ಮೇಲೆ. ಹಾಗಾಗಿ ಮತ್ತೆ ನಾವು ಅದು ಹೋಗೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಹೋದರೆ ವಿಡಿಯೋ ಸಮೇತ ನಿಮಗೆ ತೋರಿಸ್ತೀನಿ ದೇವಸ್ಥಾನದಲ್ಲೆಲ್ಲ. ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಸ್ವರ್ಣ ಗೌರಿ ಹಬ್ಬ. ಹಾಗೆ ಈ ಒಂದು ಮಠದ ಕೆಲವೊಂದಷ್ಟು
ವಿಡಿಯೋ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೆಯ ನಾಗರ ಪಂಚಮಿ ಹಬ್ಬ, ಅಂದರೆ ನಾವು ಹುತ್ತಕ್ಕೆ ಹಾಲು ಎರಿತೀವಿ ಹೊಲದಲ್ಲಿ ಹೋಗಿ, ಆ ಎಲ್ಲ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ವರ್ಷದ ಹಬ್ಬ ತುಂಬಾ ವಿಶೇಷವಾಗಿತ್ತು. ಕಾರಣ ಇಷ್ಟೇ, ಎಲ್ಲ ಅಕ್ಕಂದರು ದೊಡ್ಡಮ್ಮ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡ್ವಿ, ಭಾವಂದರು ಎಲ್ಲರೂ ಕೂಡ. ಹಾಗಾಗಿ ಈ ಹಬ್ಬ, ಈ ವರ್ಷದ ಹಬ್ಬ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ತೋಟದಲ್ಲಿ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching my channel. Thank you.